PF ಸದಸ್ಯರಿಗೆ 7 ರೀತಿಯ ಪಿಂಚಣಿ ಸಿಗುತ್ತದೆ. ಲಭ್ಯವಿರುವ ಪೆನ್ಶನ್ನ ಸಂಪೂರ್ಣ ಪಟ್ಟಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPFO Monthly Pension. ನೀವು PF ಖಾತೆಗೆ ಮಾಸಿಕ ಠೇವಣಿ ಇಡುವ EPF ಚಂದಾದಾರರೇ? ಹಾಗಿದ್ದರೆ PFನಲ್ಲಿ ಸಿಗುವ 7 ರೀತಿಯ ಪಿಂಚಣಿ ಬಗ್ಗೆ ಮಾಹಿತಿ. 10 ವರ್ಷಗಳ ಕಾಲ EPFOಗೆ ಕೊಡುಗೆ ನೀಡುವ ಉದ್ಯೋಗಿಗಳು ನಿವೃತ್ತಿಯ ನಂತರ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಈ ಪಿಂಚಣಿಯನ್ನು ನಿಮಗೆ 58ನೇ ವಯಸ್ಸಿನಿಂದ ನೀಡಲಾಗುತ್ತದೆ. EPFO ವಿಭಿನ್ನ ಸನ್ನಿವೇಶಗಳಿಗೆ ಅನುಗುಣವಾಗಿ ವಿಭಿನ್ನ ರೀತಿಯ ಪಿಂಚಣಿಗಳನ್ನು ನೀಡುತ್ತದೆ ಎನ್ನುವುದು ಹಲವರಿಗೆ ತಿಳಿದಿಲ್ಲ. EPFO ಸದಸ್ಯರ ಪೋಷಕರು, ಸಂಗಾತಿ, ಮಕ್ಕಳು ಮತ್ತು ಕುಟುಂಬ ಸದಸ್ಯರು ಎಲ್ಲರೂ ವಿವಿಧ ರೀತಿಯ ಪಿಂಚಣಿಗಳ ಅಡಿಯಲ್ಲಿ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಸಾಮಾಜಿಕ ಭದ್ರತಾ ಯೋಜನೆಯಾದ ನೌಕರರ ಪಿಂಚಣಿ ಯೋಜನೆಯನ್ನು ನಿರ್ವಹಿಸುತ್ತದೆ. ಈ ಯೋಜನೆಯಡಿಯಲ್ಲಿ ಖಾಸಗಿ ವಲಯದ ಕಾರ್ಮಿಕರು 58 ವರ್ಷ ವಯಸ್ಸನ್ನು ತಲುಪಿದ ನಂತರ EPS ಪಿಂಚಣಿಗೆ ಅರ್ಹರಾಗುತ್ತಾರೆ. ಈ EPS ಅಡಿಯಲ್ಲಿ ಲಭ್ಯವಿರುವ 7 ವಿಧದ ಪಿಂಚಣಿಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO 58ನೇ ವಯಸ್ಸಿನಲ್ಲಿ ನಿವೃತ್ತಿಯ ನಂತರ ಉದ್ಯೋಗಿಗಳಿಗೆ EPS ಮೂಲಕ ಪಿಂಚಣಿ ನೀಡುತ್ತದೆ. ಪಿಂಚಣಿ ಮೊತ್ತವು ಪಿಂಚಣಿ ನಿಧಿಗೆ ನೀಡುವ ಒಟ್ಟು ಕೊಡುಗೆಯನ್ನು ಅವಲಂಬಿಸಿರುತ್ತದೆ. ಉದ್ಯೋಗಿ ಬಯಸಿದರೆ 60ನೇ ವಯಸ್ಸಿನಲ್ಲಿಯೂ ಪಿಂಚಣಿಯನ್ನು ಪಡೆಯಬಹುದು. ಈ ಸಂದರ್ಭದಲ್ಲಿ ವರ್ಷಕ್ಕೆ 4% ಹೆಚ್ಚಿನ ಬಡ್ಡಿಯನ್ನು ಪಡೆಯಬಹುದು. ಸಾಮಾನ್ಯವಾಗಿ EPFO 58ನೇ ವಯಸ್ಸಿನಿಂದ ಪಿಂಚಣಿ ನೀಡುತ್ತದೆ. ಆದರೆ ಒಬ್ಬ ಸದಸ್ಯರು ಪಿಂಚಣಿಗೆ ಅರ್ಹರಾಗಿದ್ದು 58 ವರ್ಷಕ್ಕಿಂತ ಮೊದಲು ಪಿಂಚಣಿ ಪಡೆಯಲು ಬಯಸಿದರೆ 50 ವರ್ಷದ ನಂತರ ಪಿಂಚಣಿ ಪಡೆಯಬಹುದು. EPFO ಅವಧಿಪೂರ್ವ ನಿವೃತ್ತಿಗೂ ಸಹ ವ್ಯವಸ್ಥೆ ಮಾಡಿದೆ. ಆದರೆ ಆರಂಭಿಕ ಪಿಂಚಣಿಯಲ್ಲಿ EPFO ಸದಸ್ಯರಿಗೆ ನೀಡಲಾಗುವ ಪಿಂಚಣಿಯನ್ನು ಪ್ರತಿ ವರ್ಷ 4%ರಷ್ಟು ಕಡಿಮೆ ಮಾಡಲಾಗುತ್ತದೆ. ಅಂದರೆ ಒಬ್ಬ ವ್ಯಕ್ತಿಗೆ 58ನೇ ವಯಸ್ಸಿನಲ್ಲಿ 10,000 ರು ಪಿಂಚಣಿ ನೀಡಿದರೆ 57ನೇ ವಯಸ್ಸಿನಲ್ಲಿ ಕ್ಲೈಮ್ ಮಾಡಿದಾಗ ಆ ಮೊತ್ತವು 4%ರಷ್ಟು ಕಡಿಮೆಯಾಗುತ್ತದೆ. ಅಂದರೆ ನಿಮಗೆ 9,600 ರು ನೀಡಲಾಗುವುದು. 56ನೇ ವಯಸ್ಸಿನಲ್ಲಿ 8%ರಷ್ಟು ಮೊತ್ತ ಕಡಿಮೆ ಮಾಡಿ 9,200 ರು ಪಿಂಚಣಿಯನ್ನು ನೀಡಲಾಗುವುದು. EPFO ಚಂದಾದಾರರ ಮರಣದ ನಂತರ ಅವರ ಪತ್ನಿ ಮತ್ತು 25 ವರ್ಷದೊಳಗಿನ ಇಬ್ಬರು ಮಕ್ಕಳು ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಮೂರನೇ ಮಗುವಿಗೂ ಪಿಂಚಣಿ ಅರ್ಹತೆ ಇರುತ್ತದೆ. ಆದರೆ ಮೊದಲ ಮಗುವಿನ ಪಿಂಚಣಿ 25ನೇ ವಯಸ್ಸಿನಲ್ಲಿ ನಿಂತಾಗ ಮೂರನೇ ಮಗುವಿನ ಪಿಂಚಣಿ ಪ್ರಾರಂಭವಾಗುತ್ತದೆ. EPFO ಚಂದಾದಾರರು ಮರಣ ಹೊಂದಿದಲ್ಲಿ 10 ವರ್ಷಗಳ ನಿವೃತ್ತಿಯ ಸಮಯ ಅನ್ವಯಿಸುವುದಿಲ್ಲ. ಒಬ್ಬ ಚಂದಾದಾರನು 1 ವರ್ಷ ದೇಣಿಗೆ ನೀಡಿದ್ದರೂ ಸಹ ಅವನು ಸತ್ತರೆ ಅವನ ವಿಧವೆ ಮತ್ತು ಮಕ್ಕಳು ಪಿಂಚಣಿಗೆ ಅರ್ಹರಾಗಿರುತ್ತಾರೆ.
ಕೆಲಸದ ಸಮಯದಲ್ಲಿ ತಾತ್ಕಾಲಿಕ ಅಥವಾ ಶಾಶ್ವತ ಅಂಗವೈಕಲ್ಯ ಉಂಟಾದರೆ ಈ ಪಿಂಚಣಿಯನ್ನು ನೀಡಲಾಗುತ್ತದೆ. ವಯಸ್ಸು ಮತ್ತು ಪಿಂಚಣಿ ನಿಧಿಗೆ 10 ವರ್ಷಗಳ ಕೊಡುಗೆಯ ಷರತ್ತು ಇದಕ್ಕೆ ಅನ್ವಯಿಸುವುದಿಲ್ಲ. ಒಬ್ಬ ಚಂದಾದಾರನು 2 ವರ್ಷಗಳ ಕಾಲ EPSಗೆ ಕೊಡುಗೆ ನೀಡಿದ್ದರೂ ಸಹ ಅವನು ಈ ಪಿಂಚಣಿಗೆ ಅರ್ಹನಾಗಿರುತ್ತಾನೆ. EPFO ಚಂದಾದಾರರು ಸಾವನ್ನಪ್ಪಿದರೆ ಅಥವಾ ಅವರ ಸಂಗಾತಿಯೂ ಸಹ ಸಾವನ್ನಪ್ಪಿದರೆ 25 ವರ್ಷದೊಳಗಿನ ಇಬ್ಬರೂ ಮಕ್ಕಳಿಗೆ ಪಿಂಚಣಿ ಸಿಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ EPFO ಅನಾಥ ಪಿಂಚಣಿಯನ್ನು ಒದಗಿಸುತ್ತದೆ. ಆದರೆ ಈ ಪಿಂಚಣಿ 25 ವರ್ಷ ವಯಸ್ಸಿನವರೆಗಿನ ಮಕ್ಕಳಿಗೆ ಮಾತ್ರ ಲಭ್ಯವಿದೆ. EPFO ಸದಸ್ಯರಿಗೆ ಸಂಗಾತಿ ಅಥವಾ ಮಗು ಇಲ್ಲದಿದ್ದರೆ EPFO ಸದಸ್ಯರ ಮರಣದ ನಂತರ ಈ ಪಿಂಚಣಿಯನ್ನು ಅವರು ನಾಮನಿರ್ದೇಶನ ಮಾಡಿದ ನಾಮಿನಿಗೆ ಪಾವತಿಸಲಾಗುತ್ತದೆ. ಒಬ್ಬ EPFO ಸದಸ್ಯರು ತಮ್ಮ ತಾಯಿ ಮತ್ತು ತಂದೆ ಇಬ್ಬರನ್ನ ನಾಮಿನಿಗಳಾಗಿ ನಾಮನಿರ್ದೇಶನ ಮಾಡಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಇಬ್ಬರೂ ನಿಗದಿತ ಪಾಲಿನ ಪ್ರಕಾರ ಪಿಂಚಣಿ ಮೊತ್ತವನ್ನು ಪಡೆಯುತ್ತಾರೆ. EPFO ಅಡಿಯಲ್ಲಿ EPFO ಚಂದಾದಾರರು ಮರಣ ಹೊಂದಿದರೆ ಅವರ ಅವಲಂಬಿತ ತಂದೆಯನ್ನು ಪಿಂಚಣಿಗೆ ಅರ್ಹರೆಂದು ಪರಿಗಣಿಸಲಾಗುತ್ತದೆ. ತಂದೆ ಸತ್ತರೆ ಚಂದಾದಾರರ ತಾಯಿ ಪಿಂಚಣಿ ಪಡೆಯುತ್ತಾರೆ. ಅವರಿಗೆ ಜೀವನ ಪರ್ಯಂತ ಪಿಂಚಣಿ ಸಿಗುತ್ತದೆ. ಇದಕ್ಕಾಗಿ ಫಾರ್ಮ್ 10D ಅನ್ನು ಭರ್ತಿ ಮಾಡಬೇಕಾಗುತ್ತದೆ. EPF ಸದಸ್ಯರು ಪ್ರತಿ ತಿಂಗಳು ಒಂದು ನಿರ್ದಿಷ್ಟ ಮೊತ್ತವನ್ನು ತಮ್ಮ EPF ಖಾತೆಗೆ ಜಮಾ ಮಾಡುತ್ತಾರೆ. ಕಂಪನಿಯೂ ಸಹ ಅಷ್ಟೇ ಮೊತ್ತವನ್ನು ಠೇವಣಿ ಮಾಡುತ್ತದೆ. EPF ಸದಸ್ಯರು ಪಾವತಿಸುವ ಮೊತ್ತವು ಸಂಪೂರ್ಣವಾಗಿ EPF ಖಾತೆಗೆ ಹೋಗುತ್ತದೆ. ಆದರೆ ಕಂಪನಿಯ ಕೊಡುಗೆಯ ಒಂದು ಭಾಗವು EPF ಖಾತೆಗೆ ಮತ್ತು ಒಂದು ಭಾಗ EPS ಖಾತೆಗೆ ಹೋಗುತ್ತದೆ. ಇದರಲ್ಲಿ ಒಂದು ಭಾಗವು EPF ಖಾತೆಗೆ ಮತ್ತು ಒಂದು ಭಾಗ EPS ಖಾತೆಗೆ ಹೋಗುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.